ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಸಂಕಲ್ಪ ಅಂದರೆ ಏನು, ಈ ಸಂಕಲ್ಪ ಯಾಕೆ ಮಾಡ್ತಾರೆ, ಈ ಸಂಕಲ್ಪದ ಅರ್ಥ ಏನು, ಇದರ ಮಹತ್ವ ಏನು ಮತ್ತು ಕುಂಕುಮ ಅರ್ಚನೆ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸಂಕಲ್ಪನ ನಾವು ಮನೆಯಲ್ಲೂ ಮಾಡ್ತೀವಿ ಮತ್ತು ದೇವಸ್ಥಾನದಲ್ಲೂ ಮಾಡ್ತಾರೆ. ಹೆಚ್ಚಾಗಿ ಹೊಸ ವರ್ಷ ಬಂದಾಗ ಯಾವುದಾದ್ರೂ ಒಂದು ಶುಭ ಸಂದರ್ಭದಲ್ಲಿ ನಾವು ಈ ರೀತಿ ಸಂಕಲ್ಪಗಳನ್ನು ಮಾಡ್ತೀವಿ. ಈ ವರ್ಷ ನಾನು ಏನಾದರೂ ಸಾಧನೆ ಮಾಡಬೇಕು, ಮನೆ ಕಟ್ಟಬೇಕು, ಒಳ್ಳೆ ಕೆಲಸಕ್ಕೆ ಸೇರಬೇಕು, ಈ ವರ್ಷ ನಾನು ಇಷ್ಟು ಹಣವನ್ನು ಉಳಿತಾಯ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ದೃಢ ನಿರ್ಧಾರವನ್ನು ಮಾಡ್ಕೊತೀವಿ. ಆದರೆ ಇದ್ರ ಪ್ರಕಾರ ನಾವು ನಡ್ಕೊಂಡಾಗ ಮಾತ್ರ ನಮ್ಮ ಸಂಕಲ್ಪ ನೆರವೇರುತ್ತೆ. ಕೆಲವೊಂದು ಸಲ ಶುಭ ಕಾರ್ಯಗಳನ್ನು ಮಾಡುವಾಗ ದೇವ್ರ ಮುಂದೆ ನಿಂತು ಸಂಕಲ್ಪ ಮಾಡ್ಕೊತೀವಿ. ಆದರೆ ನಮ್ಮ ಮನಸ್ಸಿನಿಂದ ಮಾಡುವ ಸಂಕಲ್ಪನೇ ಬೇರೆ, ದೇವ್ರ ಮುಂದೆ ಮಂತ್ರದ ಮೂಲಕ ಸಂಕಲ್ಪ ಮಾಡೋದೇ ಬೇರೆ. ಇದರ ವ್ಯತ್ಯಾಸನೂ ಕೂಡ ನಿಮಗೆ ತಿಳಿಸ್ತೀನಿ. ನಾವು ವ್ರತ ಮಾಡುವಾಗ ಸಂಕಲ್ಪ ಹೇಗೆ ಮಾಡೋದು, ಹಾಗೆ ಈ ಸಂಕಲ್ಪ ಯಾಕೆ ಮಾಡಬೇಕು, ಈ ಸಂಕಲ್ಪ ಅಂದರೆ ಏನು, ಇದರ ಅರ್ಥ, ಇದರ ಜೊತೆಗೇನೆ ಕುಂಕುಮ ಅರ್ಚನೆ ಹೇಗೆ ಮಾಡಬೇಕು ಅಂತಲೂ ಇದಿಷ್ಟು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸಂಕಲ್ಪ ಅಂದರೆ ಅದು ಸಂಸ್ಕೃತದ ಪದ. ಸಂಕಲ್ಪ ಅಂದರೆ ಶಪಥ ಮಾಡೋದು, ದೃಢ ನಿರ್ಧಾರ ಕೈಗೊಳ್ಳೋದು ಅಂತ ಅರ್ಥ. ಸಂಕಲ್ಪ ಅಂದರೆ ಮನಸ್ಸಿನ ನಿರ್ಧಾರ, ನಿರ್ಣಯ, ಮನಸ್ಸು ಮತ್ತು ಹೃದಯಗಳು ಸೇರಿ ಕೈಗೊಳ್ಳುವ ನಿರ್ಧಾರ ಅದು. ಇವಾಗ ನಾವು ದೇವ್ರ ಮುಂದೆ ಕೂತ್ಕೊಂಡು ಸಂಕಲ್ಪ ಮಾಡ್ಕೊತೀವಿ, ನಾನು ಈ ಥರ ಒಂದು ಕೆಲಸ ಮಾಡ್ತಾ ಇದ್ದೀನಿ, ಯಾವುದೇ ಥರ ವಿಘ್ನಗಳು ಬರ್ದಂಗೆ ನಾನು ಕೈ ಹಿಡಿದ ಕೆಲಸ ಸುಸೂತ್ರವಾಗಿ ಮಾಡೋ ಥರ ಆಗಲಿ ಅಂತ ಕೇಳ್ಕೊತೀವಿ. ಇದು ಒಂದು ರೀತಿ ಸಂಕಲ್ಪ. ಇದರಲ್ಲಿ ನಿರ್ದಿಷ್ಟತೆ ಮತ್ತು ಸ್ಪಷ್ಟತೆ ಇರುತ್ತೆ. ಇನ್ನು ದೇವ್ರ ಮುಂದೆ ಕೂತಾಗ ತುಂಬಾ ಭಯ ಭಕ್ತಿಯಿಂದ ನಾವು ಬೇಡ್ಕೊತೀವಿ, ನಮಗೆ ಈ ಕೆಲಸ ಸುಸೂತ್ರವಾಗಿ ಆಗಬೇಕು, ಇದಕ್ಕೋಸ್ಕರ ಈ ಒಂದು ವ್ರತವನ್ನು ಮಾಡ್ತಾ ಇದ್ದೀನಿ. ಇನ್ನು ನಾವೇನು ಅಂದ್ಕೊಂಡಿರ್ತೀವೋ ಈ ಒಂದು ಪೂಜೆನ ಮಾಡ್ತಾ ಇದ್ದೀನಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡ್ತೀವಿ. ಆದರೆ ತುಂಬ ಸಲ ಮನೆಯವ್ರ ಮುಂದೆನೋ ಅಥವಾ ಸ್ನೇಹಿತರ ಮುಂದೆನೋ ಏನಾದರೂ ಮಾತಾಡ್ತಾ ಇರ್ತೀವಿ, ಈ ಸಲ ನಾನು ಇದನ್ನು ಮಾಡೇ ಮಾಡ್ತೀನಿ, ನಾನು ಈ ಸಲ ಇದನ್ನು ನಾನು ತೊಗೊಂಡೇ ತೊಗೊತೀನಿ, ಒಂದು ಗಾಡಿನೇ ಆಗಿರ್ಬೋದು, ಇಲ್ಲ ಬೈಕೇ ಆಗಿರ್ಬೋದು, ಕಾರೇ ಆಗಿರ್ಬೋದು, ಏನೇ ಆಗಿರಲಿ ತೊಗೊಂಡೇ ತೊಗೊತೀನಿ. ನಾವು ಮಾತಲ್ಲೇ ಹೇಳಿರ್ತೀವಿ. ತುಂಬ ಸಲ ಅದಕ್ಕೆ ತಕ್ಕಂತೆ ಪ್ರಯತ್ನ ನಾವು ಮಾಡೋದೇ ಇಲ್ಲ. ಏಕೆಂದರೆ ಸಾಧನೆ ಹಾದಿ ತುಂಬಾ ಕಷ್ಟ ಇರುತ್ತೆ. ಆದರೆ ನಾವು ದೇವ್ರ ಮುಂದೆ ನಾವು ಈ ರೀತಿ ಪ್ರತಿಜ್ಞೆಯನ್ನು ಮಾಡಿದಾಗ, ನಿರ್ಧಾರವನ್ನು ತಗೊಂಡಾಗ, ಸಂಕಲ್ಪವನ್ನು ಮಾಡಿದಾಗ ಎಷ್ಟೇ ಕಷ್ಟ ಆದರೂ ಅದನ್ನು ನಡೆಸೋದಕ್ಕೋಸ್ಕರ, ನೆರವೇರಿಸೋದಕ್ಕೋಸ್ಕರ ಪ್ರಯತ್ನ ಪಡ್ತೀವಿ. ಇದಕ್ಕೆ ನಾವು ದೇವರ ಮುಂದೆ ಮಾಡೋ ಸಂಕಲ್ಪಕ್ಕೂ ನಮ್ಮ ಮನಸ್ಸಿಗೆ ನಾವೇ ಮಾಡಿಕೊಳ್ಳುವ ಸಂಕಲ್ಪಕ್ಕೂ ಇರುವಂಥ ವ್ಯತ್ಯಾಸ.
ಯಾವುದೇ ಪೂಜೆ, ವ್ರತ, ಕೆಲಸ ಮಾಡೋಕ್ಕಿಂತ ಮುಂಚೆ ದೇವರ ಮುಂದೆ ಮಂತ್ರದ ಮೂಲಕ ಸಂಕಲ್ಪ ಮಾಡುವಂಥ ಉದ್ದೇಶ ಇದೇನೆ. ನಮ್ಮ ಜೀವನದಲ್ಲಿ ಒಂದು ಗುರಿ ಇದ್ದಾಗ ಮಾಡುವಂಥ ಕೆಲಸಕ್ಕೆ ಅರ್ಥ ಬರುತ್ತೆ. ಉದ್ದೇಶ ಇದ್ದರೆ ಅದು ನಮ್ಮನ್ನು ಪ್ರೇರೇಪಿಸುತ್ತೆ ಮತ್ತು ಅದ್ರ ಕಡೆಗೆ ನಮ್ಮನ್ನು ಕಾರ್ಯಮುಖರನ್ನಾಗಿ ಮಾಡುತ್ತೆ. ಇದಕ್ಕೋಸ್ಕರನೇ ನಾವು ಸಂಕಲ್ಪ ಯಾಕೆ ಮಾಡಬೇಕು ಅಂತ ನಿಮಗಿದು ಅರ್ಥ ಆಯಿತು ಅಂತ ಅನ್ಕೊತೀನಿ. ಇನ್ನು ದೇವ್ರ ಮುಂದೆ ಯಾವ ರೀತಿ ಸಂಕಲ್ಪವನ್ನು ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ನಮ್ಮ ಮನೆಯ ದೇವ್ರ ಮನೆ ಉತ್ತರಕ್ಕೆ ಇದೆ, ದೇವರು ಕೂಡ ಉತ್ತರಾಭಿಮುಖವಾಗಿ ಇದೆ. ಇದಕ್ಕೋಸ್ಕರನೇ ಕೆಳಗೆ ಒಂದು ಮಣೆಯನ್ನು ಹಾಕ್ಕೊಂಡ್ಬಿಟ್ಟು ಪೂರ್ವಾಭಿಮುಖವಾಗಿ ನಾನು ಕೂತ್ಕೊತೀನಿ. ನಾನು ಉತ್ತರಾಭಿಮುಖವಾಗಿ ಕೂತ್ಕೊಂಡ್ರೆ ದೇವರಿಗೆ ಬೆನ್ನು ಮಾಡಿ ಕೂತ್ಕೊಳ್ಳೋ ಥರ ಆಗುತ್ತೆ. ಇದಕ್ಕೋಸ್ಕರನೇ ನಾನು ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊತೀನಿ. ಈ ಥರ ಕೂತ್ಕೊಂಡು ಸಂಕಲ್ಪ ಆಗಲಿ, ಯಾವುದೇ ವ್ರತ ಆಗಲಿ, ಪೂಜೆನೇ ಆಗಿರಲಿ, ಕೂತ್ಕೊಂಡು ನಾನು ಆ ಕಡೆಗೆ ಮುಖ ಮಾಡಿ ಕೂತ್ಕೊಳ್ಳೋದು. ಇವಾಗ ಸಂಕಲ್ಪ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಕೈಯಲ್ಲಿ ಹೂ ಮತ್ತು ಅಕ್ಷತೆನ ಇಟ್ಕೊಂಡು ನಾವು ಯಾವ ವ್ರತವನ್ನು ಮಾಡ್ತಾ ಇದ್ದೀವಿ ಅದನ್ನು ಹೇಳ್ಕೊಂಬಿಟ್ಟು, ಆಮೇಲೆ ಯಾವ ಕಾರಣಕ್ಕೆ ಮಾಡ್ತಾ ಇದ್ವಿ ಮತ್ತು ಎಷ್ಟು ವಾರ ಮಾಡ್ತಾ ಇದ್ದೀವಿ ಅಂತ ದೇವ್ರ ಮುಂದೆ ಹೇಳ್ಕೋಬೇಕು. ಇದು ಯಾವ ರೀತಿ ಸಂಕಲ್ಪ ಮಾಡಬೇಕು ಅನ್ನೋದು ಈ ರೀತಿ ಇರುತ್ತೆ. ಇವಾಗ ಕುಂಕುಮಾರ್ಚನೆ ಯಾಕೆ ಮಾಡಬೇಕು ಮತ್ತು ದೇವಸ್ಥಾನದಲ್ಲಿ ಕೂಡ ಯಾಕೆ ಕುಂಕುಮಾರ್ಚನೆ ಮಾಡ್ತಾರೆ, ಇದರ ಮಹತ್ವವೇನು ಅಂತ ತಿಳ್ಕೊಳ್ಳೋಣ. ಮನೆಯಲ್ಲೂ ಕೂಡ ಕುಂಕುಮಾರ್ಚನೆ ಯಾವ ರೀತಿ ಮಾಡ್ಕೋಬೇಕು ಅಂತಲೂ ತಿಳ್ಕೊಳ್ಳೋಣ. ಕುಂಕುಮದಲ್ಲಿ ಶಕ್ತಿ ತತ್ವವನ್ನು ಆಕರ್ಷಿಸುವ ಶಕ್ತಿ ಹೆಚ್ಚಾಗಿರುತ್ತೆ. ಆದ್ದರಿಂದ ದೇವಸ್ಥಾನದಲ್ಲಿ ದೇವಿ ಮೂರ್ತಿಗೆ ಕುಂಕುಮಾರ್ಚನೆ ಮಾಡ್ತಾರೆ. ಇದರಿಂದ ಮೂರ್ತಿಯಲ್ಲಿನ ಶಕ್ತಿ ತತ್ವವು ಕುಂಕುಮದಲ್ಲೂ ಕೂಡ ಸೇರಿಕೊಳ್ಳುತ್ತೆ. ಆಮೇಲೆ ಆ ಕುಂಕುಮನ ನಾವು ಹಚ್ಕೊಳ್ಳೋದ್ರಿಂದ ಅದರಲ್ಲಿರುವ ದೇವಿಯ ಶಕ್ತಿ ನಮಗೂ ಕೂಡ ಲಭಿಸುತ್ತೆ. ಅಷ್ಟೇ ಅಲ್ಲದೆ ಕೆಟ್ಟ ಶಕ್ತಿಗಳಿಂದ ರಕ್ಷಣೆ ಕೂಡ ನಮಗೆ ಸಿಗುತ್ತೆ. ಆದ್ದರಿಂದ ಸ್ತ್ರೀಯರು ಕುಂಕುಮವನ್ನು ಹಚ್ಕೋಬೇಕು. ಶಕ್ತಿ ಮತ್ತು ಲಕ್ಷ್ಮೀ ದೇವಿಯರ ಪೂಜೆಯಲ್ಲಿ ಕುಂಕುಮಾರ್ಚನೆಗೆ ಹೆಚ್ಚು ಮಹತ್ವವಿದೆ. ನಾವು ಕುಂಕುಮಾರ್ಚನೆ ಮಾಡುವಾಗಲೂ ಅಷ್ಟೇ ವೀಳ್ಯದೆಲೆ ತಗೋಬೇಕು. ವೀಳ್ಯದೆಲೆ ಚೆನ್ನಾಗಿರಬೇಕು. ಕಳಶಕ್ಕೆ ಯಾವ ರೀತಿ ಹಾರಿಸ್ಕೊಂಡಿರ್ತೀವೋ ಅದೇ ರೀತಿ ಕುಂಕುಮಾರ್ಚನೆಗೆ ಕೂಡ ಹಾರಿಸ್ಕೋಬೇಕು. ತೂತಾಗಿರಬಾರ್ದು, ಅರ್ದಿರಬಾರ್ದು, ಮತ್ತು ಉಳುಕಾಗಿರಬಾರ್ದು, ಒಣಗೋಗಿರಬಾರ್ದು. ನೋಡಿಕೊಂಡು ಚೆನ್ನಾಗಿರುವ ಎಲೆಯನ್ನು ನಾವು ಆರಿಸ್ಕೋಬೇಕು. ಇನ್ನು ಆ ಎಲೆ ಮೇಲೆ ಬಟ್ಲು ಅಡಿಕೆ ಅಥವಾ ಗುಂಡಡಿಕೆ ಅಥವಾ ಕಾಯಿನ್ಗಳನ್ನು ಕೂಡ ಇಡ್ಬೋದು. ಬೆಳ್ಳಿ ಕಾಯಿನ್ಗಳು ಏನಾದರೂ ಇದ್ದರೆ ಇಡ್ಬೋದು. ಬೆಳ್ಳಿ, ಹಿತ್ತಾಳೆ, ತಾಮ್ರ, ಲಕ್ಷ್ಮೀ ಕಾಯಿನ್ಗಳು ಸಿಗುತ್ತೆ, ಅದನ್ನಾದರೂ ಇಡ್ಬೋದು. ಇನ್ನು ಇದು ಯಾವುದು ಇಲ್ಲ ಅಂದರೂ ಕೂಡ 5 ರೂಪಾಯಿ ಕಾಯಿನ್ನು ಕೂಡ ಇಡ್ಬೋದು. ಇದರಲ್ಲಿ ಯಾವುದು ಬೇಕಾದರೂ ಇಟ್ಕೋಬೋದು. ಹಾಗೆ ಎಲೆ ಮೇಲೆ ಒಂದು ಹೂನ ಕೂಡ ಇಟ್ಕೊಳ್ಳಿ. ಆಮೇಲೆ ಅರಿಶಿನ ಕುಂಕುಮ ಎರಡನ್ನೂ ತಗೋಬೇಕು. ಮತ್ತು ಒಂದು ತಟ್ಟೆ ಮೇಲೆ ಈ ಎಲೆನ ಇಟ್ಕೋಬೇಕು. ಅರ್ಚನೆ ಮಾಡುವಾಗ ಕೆಳಗೆ ಬೀಳಬಾರ್ದು ಅಂತ. ಅದಕ್ಕೋಸ್ಕರ ಒಂದು ತಟ್ಟೆ ಮೇಲೆ ಎಲೆ ಇಟ್ಕೋಬೇಕು. ನಮ್ಮ ಉಂಗುರದ ಬೆರಳಲ್ಲಿ ನಾವು ಮೊದಲಿಗೆ ಅರಿಶಿನವನ್ನು ತಗೋಬೇಕು.
ನಮ್ಮ ಉಂಗುರದ ಬೆರಳಲ್ಲಿ ನಾವು ಮೊದಲಿಗೆ ಅರಿಶಿನವನ್ನು ತಗೊಂಡು ಅಷ್ಟೋತ್ತರವನ್ನು ಶುರು ಮಾಡಬೇಕು. ಈಗ ನಾವು ಲಕ್ಷ್ಮಿ ಅಷ್ಟೋತ್ತರವನ್ನು ಮಾಡ್ತಿದ್ದೀವಿ ಅಂದರೆ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಅಂತ ಹೇಳಿಕೊಂಡು ಓಂ ಪ್ರಕೃತಿಯೇ ನಮಃ, ಓಂ ವಿಕೃತಾಯ ನಮಃ, ಓಂ ವಿದ್ಯಾಯೇ ನಮಃ ಅಂತ ಹೇಳಿ 3 ಸಾಲಿ ಅರಿಶಿನವನ್ನು ತಗೊಂಡು ಆ ಎಲೆ ಮೇಲೆ ಹಾಕಬೇಕು. ಆಮೇಲೆ ಕುಂಕುಮವನ್ನು ಎತ್ಕೋಬೇಕು. ಮತ್ತೆ ಅರಿಶಿನವನ್ನು ತಗೊಳ್ಳೋದು ಬೇಡ. ಮೊದಲಿಗೆ 3 ಬಾರಿ ಅರಿಶಿನದಿಂದ ಅರ್ಚನೆ ಮಾಡಿ, ಆಮೇಲೆ ಇನ್ನು ಪೂರ್ತಿ ಅಷ್ಟೋತ್ತರ ಮುಗಿಯೋವರೆಗೂ ಕುಂಕುಮದಿಂದ ಅರ್ಚನೆ ಮಾಡಬೇಕು. ಒಂದೊಂದೇ ಹೆಸರನ್ನು ಹೇಳುವಾಗ ನಾವು ತಗೊಂಡಿರುವ ಕುಂಕುಮವನ್ನು ಚಿಟಿಕೆ ಚಿಟಿಕೆ ಆ ಎಲೆ ಮೇಲೆ ಉದುರಿಸ್ಕೋಬೇಕು ಕುಂಕುಮವನ್ನು. ಈ ರೀತಿಯಾಗಿ ಕುಂಕುಮದಿಂದ ಅರ್ಚನೆ ಮಾಡಬೇಕು. ಇನ್ನು ಈ ಥರ ಮಾಡಿರೋ ಅರ್ಚನೆಯಿಂದ ಅಂದರೆ ಕುಂಕುಮಾರ್ಚನೆಯನ್ನು ಪ್ರತಿದಿನ ಮನೆಯವರೆಲ್ಲರೂ ಕೂಡ ಇಟ್ಕೋಬೇಕು. ಹೊರಗಡೆಯಿಂದ ಬಂದವ್ರಿಗೆ ಕೊಡೋದೇನು ಬೇಡ. ಕುಂಕುಮಾರ್ಚನೆ ಮಾಡುವಾಗ ಸ್ಟೀಲ್ ಪ್ಲೇಟ್ನ ಯೂಸ್ ಮಾಡಬಾರ್ದು. ತಾಮ್ರ, ಹಿತ್ತಾಳೆ, ಬೆಳ್ಳಿ ಈ ಥರ ನಿಮಗೆ ಶಕ್ತಿಗೆ ಅನುಸಾರ ಯೂಸ್ ಮಾಡಬೇಕು. ಈ ವ್ರತಗಳನ್ನು ಮಾಡುವಾಗ ಮೊದಲನೇ ವಾರ ಆದಷ್ಟು ಸಮಾಧಾನವಾಗಿ ಪೂಜೆನ ಮಾಡ್ಕೊಂಡು ಬಿಡಬೇಕು. ಆಮೇಲೆ ಹೇಗೋ ಏನೋ ಗಡಿಬಿಡಿ ಆಗುತ್ತೋ ಗೊತ್ತಿಲ್ಲ, ಅದಕ್ಕೆ ಮೊದಲನೇ ವಾರ ಈ ರೀತಿ ಕುಂಕುಮಾರ್ಚನೆ ಮಾಡ್ಕೊಂಬಿಡಿ. ಸಾಧ್ಯವಾದಷ್ಟು ಚಿಕ್ಕದಾದ ಪ್ಲೇಟ್ನ ಯೂಸ್ ಮಾಡಿ. ನಾನು ಕುಂಕುಮಾರ್ಚನೆ ಮಾಡಿದಾಗ ಕಾಯಿನ್ನ ಇಟ್ಕೊಂಡು ಮಾಡ್ತೀನಿ. ಆ ಕಾಯಿನನ್ನು ಕುಂಕುಮಾರ್ಚನೆ ಮಾಡಿದ ಮೇಲೆ ಈ ಕುಂಕುಮನ ಒಂದು ಡಬ್ಬಿನಲ್ಲಿ ಹಾಕಿ ಎತ್ತಿಟ್ಕೋಬೇಕು. ಈ ಕಾಯಿನನ್ನು ಕ್ಯಾಶ್ ಬಾಕ್ಸ್ನಲ್ಲೂ ಕೂಡ ಇಟ್ಕೋಬೋದು. ಇದು ತುಂಬಾ ಒಳ್ಳೆಯದು. ಆದಷ್ಟು ಹಳೆ ಕಾಸುಗಳನ್ನ ಸೇರಿಸಿಟ್ಕೊಳ್ಳೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಹಳೆ ಕಾಯಿನ್ಗಳು 1 ರೂಪಾಯಿ 2 ರೂಪಾಯಿ ಸೇರಿಸಿಟ್ಕೊಳ್ಳಿ. ಅರ್ಚನೆ ಮುಗಿದ ಮೇಲೆ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ ಅಂತ ಹೇಳಿ ಅಲ್ಲಿ ಎಲೆ ಮೇಲೆ ಇಟ್ಟಿರುವ ಹೂವನ್ನು ದೇವರಿಗೆ ಅರ್ಪಿಸಬೇಕು. ಸಂಕಲ್ಪ, ಕುಂಕುಮಾರ್ಚನೆ ಯಾಕೆ ಮಾಡಬೇಕು, ಅದರ ಮಹತ್ವವೇನು ಅಂತ ಇಷ್ಟೊತ್ತು ತಿಳ್ಕೊಂಡ್ರಿ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಕುಂಕುಮಾರ್ಚನೆ ಯಾವ ರೀತಿ ಮಾಡೋದು, ಸಂಕಲ್ಪ ಯಾವ ರೀತಿ ಮಾಡೋದು, ಸಂಕಲ್ಪ ಯಾಕೆ ಮಾಡ್ಕೋಬೇಕು, ಸಂಕಲ್ಪ ಅಂದರೆ ಏನು, ಸಂಕಲ್ಪ ಯಾವ ರೀತಿ ಮಾಡ್ಕೋಬೇಕು ಅಂತ ಇಷ್ಟೊತ್ತು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.